ಮೂಲಕ ಹುದ್ದೆಯ ನೇಮಕಾತಿ. ವೇತನ ರು 30,000ದಿಂದ 35,000. ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆ ನೇಮಕಾತಿ 2025. ಹುದ್ದೆಯ ಹೆಸರು: ಭೂವಿಜ್ಞಾನಿ. ಕರ್ತವ್ಯ ಸ್ಥಳ: ಆಯ್ಕೆಯಾದ ಅಭ್ಯರ್ಥಿಗಳು ಗದಗ ಜಿಲ್ಲೆ, ಕರ್ನಾಟಕದಲ್ಲಿ ಕರ್ತವ್ಯ ನಿರ್ವಹಿಸಬೇಕು. ಖಾಲಿ ಇರುವ ಹುದ್ದೆ 1. ವಿದ್ಯಾರ್ಹತೆ: 60% ಅಂಕಗಳೊಂದಿಗೆ MSc geology ಅರ್ಹತೆ ಹೊಂದಿರಬೇಕು. ವಯೋಮಿತಿ: ಅಭ್ಯರ್ಥಿಗಳಿಗೆ ಗರಿಷ್ಠ 45 ವರ್ಷ, ವಯೋಮಿತಿ ಮೀರಿರಬಾರದು. ಅನುಭವ: 5 ವರ್ಷ ಸೇವೆ ಸಲ್ಲಿಸಿರಬೇಕು. ಆಯ್ಕೆಯ ವಿಧಾನ: ವಿದ್ಯಾರ್ಹತೆ, ಅನುಭವ ಮತ್ತು ಸಂದರ್ಶನದ ಆಧಾರದ ಮೇಲೆ ಆಯ್ಕೆ ಮಾಡಲಾಗುವುದು. ಅರ್ಜಿ ಶುಲ್ಕ: ಯಾವುದೇ ಶುಲ್ಕ ಇರುವುದಿಲ್ಲ. ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ ಸೆಪ್ಟೆಂಬರ್ 2, 2025. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 16, ಸಾರಿ, ಸೆಪ್ಟೆಂಬರ್ 16, 2025. ಹೆಚ್ಚಿನ ಮಾಹಿತಿಗಾಗಿ izubites.org.in ವೆಬ್ಸೈಟ್ಗೆ ಭೇಟಿ ನೀಡಿ.